ಯಾರವರು ನನ್ನನ್ನ ಕೂಗಿದವರು?
ಹೆದರಬೇಡ, ನಾನೇ ಹೆಸರಾದ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತ್ ಲಕ್ಷ್ಮೀಕಾಂತ್.
ಓಹೋ, ನೀವು ಅಂದು ನಮ್ಮ ಕಾಲೇಜ್ನಲ್ಲಿ ಬಂದು ನನ್ನನ್ನ ಬಹಳ ಹೊಗಳಿದವರ ನೀವು.
ಹೌದು ಭಾಗ್ಯಶ್ರೀ, ಗಾನದಲ್ಲಿ ಗಂಧರ್ವ ಕನ್ಯೆಗಿಂತ ಮಿಗಿಲಾಗಿ ಹಾಡಿ ನಾಟ್ಯ ಮಯೂರಿಯಿಂದ ನರ್ತಿಸಿದ ಈ ನಿನ್ನ ಕಾಲ್ಗೆಜ್ಜೆ ಸಪ್ಪಳ ಇನ್ನೂ ಮಾಸಿಲ್ಲ ನನ್ನ. ಅಂದಿನಿಂದ ಇಂದಿನವರೆಗೂ ನಿನ್ನ ಅಂದಕ್ಕೆ ತುಂಡಾಗಿ ಗ್ರಹಣ ಹಿಡಿದ ಚಂದ್ರನಂತಾಗಿದ್ದೇನೆ.
ಪ್ರಜ್ಞಾವಂತರಾದ ತಾವೆಲ್ಲ ಈ ರೀತಿಯಾಗಿ ಪ್ರಜ್ಞೆ ತಪ್ಪುವಂತೆ ವರ್ತಿಸಿದರೆ ನಿಮ್ಮಂತವರಿಗೆ ಸತ್ವಗುಣ ಸತ್ತಂತೆ ಸರಿ. ನೋಡಿ, ನಾನು ಹೋಗಬೇಕು, ದಾರಿ ಬಿಡಿ.
ನಿಲ್ಲು ಭಾಗ್ಯಶ್ರೀ, ಸಾತ್ವಿಕ ಗುಣಕ್ಕೆ ಸತ್ಯಗಳು ತುಂಬುವ ಅಂಬುಜಮುಖಿಯೇ ನೀನೆಂದು ನಿನ್ನ ನೀನಾದ ಗಾನದಲ್ಲಿ ಮೌನವಾಗಿ ನಿನ್ನ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದು ಬಂದಿದ್ದೀನಿ ಈ ಅಂದವಾದ ಸ್ಥಳಕ್ಕೆ.
ನೋಡಿ, ನಾವಂತ ಯಾವ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿಲ್ಲ. ಮೇಲಾಗಿ ನಾನ್ ಚೆನ್ನಾಗಿ ಓದಿ I A S ಮುಗಿಸಿ ಜಮೀನ್ದಾರ ಅನ್ನಿಸ್ಕೊಂಡಿರೋ ನನ್ನ ಅಣ್ಣನಿಗೆ ಹೆಸರು ತರಬೇಕು ಅಂತ ಹೊರಟವಳು. ಸುಮ್ಮನೆ ದಾರಿ ಬಿಡಿ.
ನಿಲ್ಲು ಭಾಗ್ಯಶ್ರೀ, ವಂಡರ್ಫುಲ್. ನಿಲ್ಲು ಭಾಗ್ಯ, ಪ್ರೀತಿಯ ಅರ್ಥವೇ ಗೊತ್ತಿಲ್ಲದ ಈ ನಿನ್ನ ನಂಬಿಕೆ ನಗಬೇಕು ಇಲ್ಲ ಅಳಬೇಕು ನನಗೊಂದು ತಿಳಿಯದಾಗಿದೆ. ವಾವ್, ಆಯಾ ಸಂಬಂಧಿಸಿದ ಜಮೀನ್ದಾರನ ಹೆಸರು ತರ್ತೀನಿ ಎಂದುಕೊಂಡು ನಾನು ಹೆಮ್ಮೆ ಪಡುತ್ತೇನೆ. ಆದರೆ ಪ್ರೀತಿಯ ಪದ ಕಳಚಿ ಹಾಕಿ ನುಚ್ಚಿ ಹೋಗುತ್ತೀಯಲ್ಲ, ಅದೇ ನನಗೆ ಅಲರ್ಜಿ. ಯಾಕೆ?
ಅದಾವುದನ್ನು ಕೇಳುವ ಸಮಯ ನನಗಿಲ್ಲ. ಮೇಲಾಗಿ ಸುಮ್ಮನೆ ಸಮಯನ ವ್ಯರ್ಥ ಮಾಡಬೇಡಿ. ನನ್ನ ಮೊದಲ ದಾರಿ ಬಿಡಿ.
Don't worry, ನಿಲ್ಲು, ಏನು ಅಭ್ಯಂತರ ಇಲ್ಲ ಭಾಗ್ಯ, ಹೋಗುವೆಯಂತೆ. ಆದರೆ ವ್ಯರ್ಥ ಸಮಯ ಹಾಳು ಮಾಡಬೇಡ ಅಂದಿಯಲ್ಲ, ಆ ಸಮಯದ ಅರ್ಥ ನಿನಗೆ ಏನಾದ್ರೂ ಗೊತ್ತೀಯ?
ದಯವಿಟ್ಟು ನನಗ ಯಾವುದನ್ನು ಕೇಳಲೇಬೇಡಿ.
ಏಕೆ ಭಾಗ್ಯ ನಿನಗೆ ಈ ಮೌನ? ಹುಚ್ಚಿ ಮಕರಂದ ತುಂಬಿದ ಹೂವಾದ ಅರಳಿ ನಿಂತಾಗ ತುಂಬಿ ಬಂದು ಅದರ ಸುಗಂಧ ಹೀರೋದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ನಿನ್ನಂತ ಹೆಣ್ಣೆ ಸಂಘ ಬಳಸುವುದು ನನ್ನಂತ ರಸಿಕನ ಗುಣಧರ್ಮ. ನೋಡು ಭಾಗ್ಯ, ಪ್ರೀತಿ ಎಂಬುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಅದರಲ್ಲಿ ನಾವಿಬ್ಬರು ಸೇರಿ ಈಜಾಡಿದರೆ ಈ ಒಡೆಯನ ಸತಿ ನೀನಾಗಿ ಬಾಳು.
ಏಕೆ ಭಾಗ್ಯ ನಿನಗೆ ಈ ಮೌನ? ನೀವು ಮಾನವಂತರ ತಂದೆಯನ್ನು ಹೀಗೆ ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆ ವ್ಯಕ್ತಿ ರಸವಿಲ್ಲದ ಕಸ್ತೂರಿ ಅಂತ ಆಗುವುದು ನಿನ್ನ ಜೀವನ. ಪ್ಲೀಸ್, ಈ ರತಿ ಮನ್ಮಥರ ಕೃತಿಗೆ ಸದಾವಕಾಶ ಕೊಡು. ಪ್ಲೀಸ್, I love you ಅಂತ ಒಂದು
ಏನು ಅಂತ ಹೇಳಿ ಸರ್. ನೋಡಿ, ಈ ನಮ್ಮಂತ ಹರಿಯದ ಹೃದಯದಲ್ಲಿ ಬರುವುದು ಪ್ರೀತಿ ಅನ್ನೋದು ನಿಜ. ಆದ್ರೂ ಕೂಡ ನಾಳೆ ಅದು ನದಿಯಾಗಿ ಹರಿದು ನಮ್ಮ ಜೀವನ ಮಣ್ಣು ಪಾಲಾಗ್ಬಾರ್ದಲ್ಲ. ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ.
ಆ ವಿಷಾದದ ಮಾತಕ್ಕೆ ಭಾಗ್ಯ, ನಮ್ಮ ಪ್ರೀತಿಯಲ್ಲಿ ಕಲ್ಲು ಬಲ, ನಮ್ಮ ಪ್ರೀತಿಯಲ್ಲಿ ಕಲ್ಲು ನೋಡಿ ನೀರು ತೆಗೆಯುವ ಬಲವಾದ ಶಕ್ತಿ ಇದೆ. ಯಾಕೆ ಹಿಂಜರಿಕೆ? ಕಮಾನ್ ಭಾಗ್ಯ, ಕಮಾನ್. ಅದ್ಭುತವಾದ ನಿನ್ನ ಬಾಳೆ ಬಂದಿದೆ ಎಡಗಿದೆ. ಸುಖ ವೈಭವದ ಸೊಬಗನ್ನು ಸದಾ ಸದಾವಕಾಶ ನೀಡೋಣ.
ಹಾಗಾದ್ರೆ ನುಡಿದಂತೆ ನಡೆಯುವ ಸತ್ಯಾಂಶವಿದೆಯೇ ನಿಮ್ಮಲ್ಲಿ?
ಏಳು ಭಾಗ್ಯ, ಅದಾವ ನಿನ್ನ ಮಾತು. ಸೂರ್ಯಚಂದ್ರನ ಸಾಕ್ಷಿಯಾಗಿ ಏನೆಲ್ಲ ನಿನ್ನ ಮಾತುಗಳನ್ನು ಪಾಲಿಸುವೆ.
ನೋಡಿ, ಏನೇ ಆದ್ರೂ ಸಹ ನನ್ನ ಬಾಳು ಹಾಳಾಗಬಾರ್ದು. ಕ್ಷಣಿಕಕ್ಕೋಸ್ಕರ ನಾವಿಬ್ರು ಪ್ರೀತಿ ಮಾಡಿದೀವಿ. ಹಾಗಂತ ನನ್ನ ಶೀಲಕ್ಕೆ ಬೆಲೆ ಕೊಡದೆ ನೀವು ನನ್ನ ಕೈ ಬಿಡಬಾರ್ದು. ನನ್ನ ಬಾಳು ಕೆಸರಲ್ಲಿರೋ ಕಮಲ ಇದ್ದ ಹಾಗೆ ಅದು.